ಚಿಕ್ಕಬಳ್ಳಾಪುರದಲ್ಲಿ ಇದುವರೆಗೂ ದ್ವಿಚಕ್ರ ವಾಹನಗಳ ಕಳುವು ಪ್ರಕರಣ ಕೇಳಿದ್ದೀರಿ, ಕಳ್ಳತನ ಮಾಡಿದ ಖದೀಮರನ್ನ ನೋಡಿದ್ದೀರಿ. ಅಂತಹವರನ್ನ ಆಗಾಗ ನಮ್ಮ ಪೊಲೀಸರೇ ಎಡೆಮುರಿ ಕಟ್ಟಿ ಕಂಬಿ ಎಣಿಸುವಂತೆ ಮಾಡಿದ್ದಾರೆ. ಆದರೆ ಈಗ ಅದೇ ಪೊಲೀಸರಿಗೆ ಮತ್ತೊಂದು ತಲೆನೋವು ಎದುರಾಗಿದೆ. ಈಗ ಟೆಂಪೋ ಟ್ರಾವೆಲ್ಸ್ ಕಳ್ಳರನ್ನ ಹಿಡಿದು ಬುದ್ಧಿ ಕಲಿಸೋ ಸವಾಲು ಎದುರಾಗಿದೆ. ಮೊನ್ನೆ ಮಧ್ಯರಾತ್ರಿ ಚಿಕ್ಕಬಳ್ಳಾಪುರ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಎದುರು ಟಿಪಿಎಸ್ ಸಾಮರ್ಥ್ಯ ಸೌಧದ ಆವರಣದಲ್ಲಿ ನಿಲ್ಲಿಸಿದ್ದ ಮಂಜುನಾಥ್ ಎನ್ನುವವರಿಗೆ ಸೇರಿದ ಟಿಟಿ ವಾಹನ ಕಳುವಾಗಿದೆ. ಅಂದು ರಾತ್ರಿ ಎರಡು ಮೂವತ್ತರ ವೇಳೆ ಇನೋವಾ ಕಾರಿನಲ್ಲಿ ಬಂದ ಕಳ್ಳರು ಟೆಂಪೋ ಟ್ರಾವೆಲ್ಸ್ ಅನ್ನ ಕದ್ದು ಪರಾರಿಯಾಗಿದ್ದಾರೆ. ಇನೋವಾ ಕಾರೊಂದು ಒಳಗೆ ಬಂದು ಟಿಟಿಯನ್ನ ಹಿಂಬಾಲಿಸಿಕೊಂಡು ಹೋಗಿರುವುದು ಸಿಸಿಟಿವಿಯಲ್ಲಿ ಸೆರೆ ಹಿಡಿಯಲಾಗಿದೆ. ಬಸ್ ನಿಲ್ದಾಣದ ಎದುರಿನಿಂದ ಬಾಗೇಪಲ್ಲಿ ಕಡೆ ಹೋಗಿದ್ದು ಪತ್ತೆಯಾಗಿದ್ದು, ಆದ್ರೆ ಆ ಕದೀಮರು ಯಾರು, ಅದೇ ಟ್ರಾವೆಲ್ಸ್ ಅನ್ನ ಹೇಗೆ ಕದ್ರು ಎನ್ನುವುದನ್ನ ಪೊಲೀಸರು ಬಂಧಿಸಿದ ಮೇಲಷ್ಟೇ ತಿಳಿಯುತ್ತದೆ. ಇನ್ನು ಈ ಪ್ರಕರಣ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದು, ಪೊಲೀಸರ ಜೊತೆಗೆ ಟಿಟಿ ಮಾಲೀಕ ಕೂಡ ಹುಡುಕಾಟದಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಕಂಪ್ಲೇಂಟೆಲ್ಲ ಆಗಿದೆ. ಇಪ್ಪತ್ತೊಂಬತ್ತನೇ ತಾರೀಕು ಅರ್ಲಿ ಮಾರ್ನಿಂಗ್ ಮೂರುವರೆಗೆ ಕಳ್ತನ ಆಗಿದೆ ಸರ್. ಇನೋವಾ ಕಾರಲ್ಲಿ ಬಂದಿದ್ದಾರೆ. ಇನೋವಾ ಕಾರಲ್ಲಿ ಬಂದು ಒನ್ ಅವರ್ ಮುಂಚೆನೇ ಬಂದು ಆ ಗಾಡಿ ಎಲ್ಲ ಕೀ ಎಲ್ಲ ಓಪನ್ ಮಾಡಿಬಿಟ್ಟು ಆಮೇಲೆ ಮೂರುವರೆಗೆ ತೊಗೊಂಡೋಗಿದ್ದಾರೆ sir early morning.
Owner
Owner Manju ಅಂತಂದ್ಬಿಟ್ಟು, ಮಂಜು ಬಂಗಾರಿ ಅಂತಂದ್ಬಿಟ್ಟು ಓನರ್, ಇದೇ ಚಿಕ್ಕಬಳ್ಳಾಪುರನ. ಬಟ್ ಅವರು ಬೇರೆ ಒಂದು ಇಟಿಯೋಸ್ ಕಾರು ಇನ್ಸಿಡೆಂಟ್ ಆಗಿತ್ತು, ಆ ಒಂದು ಸೆಟಲ್ಮೆಂಟ್ಗೋಸ್ಕರ ಅವ್ರು ಹಾಸನಕ್ಕೆ ಹೋಗಿದ್ರು. ಆದ್ದರಿಂದ ಅವ್ರು ಕಲ್ಲಿ ನಿಲ್ಲಿಸ್ಬಿಟ್ಟು ಹೋಗಿದ್ರು. ಆಯಿತಾ, ಅವರು ಅವರು ಹೋಗಿರೋದು ನೋಡಿಕೊಂಡು ಈ ಥರ ಕಳ್ತನ ಮಾಡಿದ್ರು.
ಇಲ್ಲಿ ಯಾಕೆ ನಿಲ್ಲಿಸ್ತಾರೆ?
ಇಲ್ಲ ಸರ್, ಈ ಮುಂದೆನೇ ಸ್ಟ್ಯಾಂಡ್ ಇರೋದು ನಮ್ಮದು. ಬಟ್ ಅವರು ಬೇರೆ ಒಂದು ವರ್ಕ್ ಮೇಲೆ ಹೋಗೋದಕ್ಕೋಸ್ಕರ ಇಲ್ಲಿ ಇದು ಮಾಡಿಬಿಟ್ಟು ಹೋಗಿದ್ದಾರೆ ಸರ್ ಅಷ್ಟೇ.
ಟಿಟಿ ವಾಹನ ಕಳ್ಳತನವಾಗಿರುವ ಮಾಹಿತಿ ಎಲ್ಲೆಡೆ ಹರಡಿದ್ದು, ಟಿಟಿ ಮಾಲೀಕರು ಭಯಭೀತರಾಗಿದ್ದಾರೆ. ತಾವು ಬಾಡಿಗೆಗೆ ಓಡಿಸಿಕೊಂಡು ಜೀವನ ಮಾಡಿಕೊಳ್ಳುತ್ತಿದ್ದು, ನಮ್ಮ ವಾಹನಗಳೇನಾದರೂ ಕಳುವಾದ್ರೆ ಏನಪ್ಪ ಗತಿ ಎಂದು ಚಿಂತಿಸುತ್ತಿದ್ದಾರೆ. ಟಿಟಿ ಕಳ್ಳನನ್ನ ಬೇಗ ಬಂಧಿಸಿ ಮಾಲೀಕನಿಗೆ ನ್ಯಾಯ ದೊರಕಿಸಿಕೊಡುವರೇ ಕಾದು ನೋಡಬೇಕಿದೆ. ಕ್ಯಾಮರಾಮನ್ ಅಂಬರೀಶ್ ಜೊತೆಗೆ S Narayana Swamy, E news TV, Chikkaballapur.